ಬಾತ್ ಕರೋ, ಒಂದು ಸ್ವಲ್ಪ ಕೆಳಗೆ ಬರಬೇಕು, ಬಾವುಟ ಕೆಳಗೆ ಬರಬೇಕು, ಕಾಣ್ತಿಲ್ಲ. ಚೂರು ಹತ್ತಿ ಇದಿರ್ಲಿ.
ಚನ್ನಗಿರಿ ಲೀಡ್ ಕೊಟ್ಟಿದ್ದೆ 9000 ಚಿಲ್ಡ್ರ, 9000.
30 ಸೆಕೆಂಡ್ ವಾ 30 ಬಸ್.
9,979.
ದಾವಣಗೆರೆ ಲೋಕಸಭಾ ಕ್ಷೇತ್ರದ ಏನು 3-4 ಸತಿ ನಮ್ಮನ್ನು ಸೋಲಿಸಿ ಒಂದು ಗೆಲುವಿನ ನಗೆ ಆಡಿಸಿದ್ರು. ಅವ್ರನ್ನ ಸೇಡನ್ನು ತೀರಿಸ್ಕೊಳ್ಳುವಂಥ ಕೆಲಸ ಇವತ್ತು ಶಾಮನೂರು ಮನೆಯವರು ಪ್ರಭಾ ಮಲ್ಲಿಕಾರ್ಜುನ್ ಅವರು ಗೆದ್ದಿದ್ದಾರೆ. ಅದಕ್ಕೆಲ್ಲ ಕಾರಣಕರ್ತರಾದ ನಮ್ಮ ಮತದಾರ ಪ್ರಭುಗಳು ಹಾಗೂ ಚನ್ನಗಿರಿಯಿಂದ ಅತಿ ಹೆಚ್ಚಾಗಿ ಲೀಡನ್ನು ಈ ಸರಿ ನಾವು ಕೊಟ್ಟಿದ್ದೀವಿ. ಅದು.
ಲೋಕಸಭಾ ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ಗೆದ್ದಿರುವಂಥ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಮೊದಲನೇದಾಗಿ ಶುಭಾಶಯ ತಿಳಿಸುತ್ತಾ, ಹಾಗೂ ನಮ್ಮ ತಾಲೂಕಿನ ಜನತೆ ಅತಿ ಹೆಚ್ಚು ಲೀಡ್ ಕೊಟ್ಟು ಗೆಲ್ಲಿಸಿದಂಥ ದಾವಣಗೆರೆ ಕ್ಷೇತ್ರದ ಲೋಕಸಭೆ ಅಭ್ಯರ್ಥಿಗೆ ನಮ್ಮ ಚನ್ನಗಿರಿ ಜನತೆಗೆ ಕೃತಜ್ಞತೆ ಸಲ್ಲಿಸುತ್ತೀವಿ. ಮುಂದಿನ ದಿನದಲ್ಲಿ ಹಿಂದೆ ಏನು BJP ಸರ್ಕಾರ ದುರಾಡಳಿತದಿಂದ ಬೇಸತ್ತು ಜನ ಮತದಾರರು ಮತ ಹಾಕಿದ್ದಾರೆ. ಕಾಂಗ್ರೆಸ್ಸಿಗೆ ವಿಜಯ ಇದಾಗಿದೆ. ಅವರಿಗೆ ಆಮೇಲೆ ಸಿದ್ದರಾಮಯ್ಯ ಅವರಿಗೂ ಹಾಗೂ ನಮ್ಮ ನಾಯಕರಾದ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರಿಗೂ, ರಾಹುಲ್ ಗಾಂಧಿ ಅವರಿಗೂ, ಪ್ರಿಯಾಂಕಾ ಗಾಂಧಿ ಅವರಿಗೂ ಶುಭಾಶಯ ಕೋರುತ್ತಾ, ನಮ್ಮ MLA, ನಮ್ಮ ಚನ್ನಗಿರಿ ಕ್ಷೇತ್ರದ MLA ಅವರು ಅತಿ ಹೆಚ್ಚು ತಾಲೂಕಿನಲ್ಲಿ ಓಡಾಟ ಮಾಡಿ ಅತಿ ಹೆಚ್ಚು ಲೀಡ್ ಕೊಡ್ತಿರುವಂಥ ನಮ್ಮ ಶಿವಗಂಗಾ ಬಸವರಾಜ್ ಅವರಿಗೆ ಶುಭಾಶಯ ಕೋರುತ್ತಾ ಮಾತು.